ಎಲ್ರಿಗೂ ನಮಸ್ಕಾರ. ನಾವು ಆದಿತ್ಯ ಹೃದಯ ಸ್ತೋತ್ರದ ಒಂದು ಅರ್ಥವನ್ನು ನೋಡ್ತಾ ಇದ್ವಿ. ಆ ಅರ್ಥದಲ್ಲಿ ನಾವು ಅಗಸ್ತ್ಯ ಮಹರ್ಷಿಗಳು ರಾಮನಿಗೆ ಈ ಮಂತ್ರವನ್ನು ಹೇಳಿದರು. ರಾವಣನ ಜೊತೆಗೆ ಯುದ್ಧ ಮಾಡ್ತಾ ಇದ್ದ ರಾಮ ಅಲ್ಲಿ ವಿಜಯ ಆಗಲಿ ಅಂತ ಹೇಳಿ ಅಗಸ್ತ್ಯ ಮಹರ್ಷಿಗಳು ರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಹೇಳಿ ಇದನ್ನು ಪ್ರತಿದಿನ ಪಠಿಸೋದಕ್ಕೆ ಹೇಳಿದರು ಅಂತ ನಾವು ಹಿಂದಿನ ಅಧ್ಯಾಯದಲ್ಲಿ ನೋಡಿದ್ವಿ. ಅದೇ ಪ್ರಕಾರ ಈಗ ಇಲ್ಲಿ ಮುಂದಿನ ಒಂದು ಶ್ಲೋಕಗಳ ಅರ್ಥವನ್ನು ನೋಡ್ತಾ ಬಂದರೆ, ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ. ಈ ಆದಿತ್ಯ ಹೃದಯವನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಪಠಿಸಿದರೆ ಪುಣ್ಯ ಸಿಗುತ್ತೆ. ಪುಣ್ಯ ಸಿಗುತ್ತೆ ಅಂದರೆ ನಾವೇನೇನೋ ಪಾಪಗಳನ್ನು ಮಾಡಿರ್ತೀವಿ, ಕೆಲವು ಗೊತ್ತಿರುತ್ತೆ, ಕೆಲವು ಗೊತ್ತಿರೋದಿಲ್ಲ, ಅದೆಲ್ಲ ಪಾಪ ನಾಶವಾಗಿ ಪುಣ್ಯ ಸಿಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಹೇಳಿದ್ದಾರೆ ಸರ್ವಶತ್ರು ವಿನಾಶನಂ ಅಂತ ಹೇಳಿ. ಸರ್ವಶತ್ರು ಅಂದರೆ ಪಕ್ಕದ ಮನೆಯವರು, ಆಚೆ ಮನೆಯವರು, ಎದುರು ಮನೆಯವರು ಶತ್ರು ಅಂದರೆ ಅವರು ಶತ್ರು ಅಲ್ಲ ಇಲ್ಲಿ ಹೇಳ್ತಾ ಇರೋದು. ಇಲ್ಲಿ ನಮ್ಮ ಶರೀರದ ಒಳಗೆ, ನಮ್ಮ ದೇಹದ ಒಳಗೆ ಇರುವಂಥ ಶತ್ರುಗಳು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ, ಮಮಕಾರ, ಸಂಶಯಗಳೆಂಬ ಎಲ್ಲ ಶತ್ರುಗಳು ನಮ್ಮ ಜೀವನವನ್ನು ಹಿಂಡಿ ಹಿಪ್ಪೆ ಮಾಡ್ತಾ ಇದ್ದಾವೆ. ಆ ಶತ್ರುಗಳು ನಮ್ಮ ಶರೀರದಿಂದ ಹೊರಗಡೆ ಕಳಿಸಿದರೆ ನಮಗೆ ಆರೋಗ್ಯ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಶಾಂತಿನೂ ಸಿಗುತ್ತೆ. ಶಾಂತಿ ಸಿಗಬೇಕಂದ್ರೆ ಹೊರಗಡೆ ಎಲ್ಲೂ ಸಿಗೋದಿಲ್ಲ. ಆರೋಗ್ಯ ಸಿಗಬೇಕಂದ್ರೆ ಯಾವ ವೈದ್ಯರಿಂದ, ಯಾವ ಔಷಧಿಯಿಂದ ಸಿಗೋದಿಲ್ಲ. ಮನಸ್ಸನ್ನು ಶಾಂತವಾಗಿ ಇಟ್ಕೊಂಡ್ರೆ ಅಲ್ಲಿ ನಮಗೆ ಆರೋಗ್ಯ ಸಿಗೋದು. ಅದು ಸಿಗಬೇಕಂದ್ರೆ ನಮ್ಮ ಒಳಗಿರುವ ಶತ್ರುಗಳನ್ನು ಮೊದಲು ನಮ್ಮ ಶರೀರದಿಂದ ಆಚೆ ಕಳಿಸ್ಬೇಕು. ಈ ತರಹ ಈ ಶತ್ರುಗಳನ್ನು ಆಚೆ ಕಳಿಸ್ಬೇಕಂದ್ರೆ ಆ ಶತ್ರುಗಳ ನಾಶವನ್ನು ಮಾಡಲಿಕ್ಕೆ ಆದಿತ್ಯ ಹೃದಯ ಸ್ತೋತ್ರ ನಮಗೆ ಇಲ್ಲಿ ಸಹಾಯ ಮಾಡುತ್ತೆ. ಅಂದರೆ ಪ್ರತಿದಿನ ನಾವು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸೋದ್ರಿಂದ ನಮ್ಮ ಒಳಗಡೆಯೇ ಇರುವ ಶತ್ರುಗಳೆಲ್ಲ ಹೊರಗಡೆಗೆ ಹೋಗ್ತಾರೆ, ಓಡಿ ಹೋಗಿಬಿಡ್ತಾರೆ. ಅಷ್ಟೇ ಅಲ್ಲ, ಜೊತೆಗೆ ಹೇಳ್ತಾರೆ ಇಲ್ಲಿ ಜಯಾವಹಂ ಜಪೇನ್ನಿತ್ಯಂ ಅಕ್ಷಯಂ ಪರಮಂ ಶಿವಂ. ನಮಗೆ ಜಯ ಸಿಗುತ್ತೆ. ಎದರಲ್ಲಿ ಜಯ? ನಮಗೆ ನಾವೇನು ಯುದ್ಧ ಮಾಡೋದಿಲ್ವಲ್ಲ. ಜಯ ಅಂದರೆ ಎಲ್ಲದರಲ್ಲಿಯೂ ನಾವು ಅಂದ್ಕೊಂಡಿದ್ದು ಆಗಬೇಕು, ನಾವು ಬಯಸಿದ್ದು ಸಿಗಬೇಕು ಅಂತ ಹೇಳ್ತಿರ್ತೀವಲ್ವ. ಇಲ್ಲಿ ಇಲ್ಲೀಗ ನಮಗೆ ಒಳಗಿನ ಶತ್ರುಗಳೆಲ್ಲ ಹೋಗಿಬಿಟ್ಟಿದ್ದಾರೆ. ನಮಗೆ ಎಲ್ಲ ಒಳ ಒಳಗಡೆ ಒಳ್ಳೆಯ ವಿಚಾರಗಳೇ ಇರುತ್ತೆ. ಅಂದರೆ ಭಗವಂತನನ್ನು ನೋಡಬೇಕು, ಸತ್ಸಂಗಗಳಿಗೆ ಹೋಗಬೇಕು, ಯಾವಾಗಲೂ ಒಂದು ಶ್ಲೋಕ ಮಂತ್ರ ಅಧ್ಯಾಯಗಳ ಪಠಣೆ ಮಾಡಬೇಕು, ಇವೆಲ್ಲ ನಮಗೆ ಆಸೆಗಳು ಇರುತ್ತಲ್ವ, ಅವುಗಳಿಗೆಲ್ಲ ಜಯ ಸಿಗುತ್ತೆ. ಮತ್ತು ಇದನ್ನು ಪ್ರತಿದಿನ ಜಪಿಸೋದ್ರಿಂದ ಅಕ್ಷಯಂ, ಏನು ಅಕ್ಷಯ ಅಂದರೆ? ಅಕ್ಷಯ ಅಂದರೆ ನಮಗೆಲ್ಲ ಗೊತ್ತೇ ಇದೆ, ಅದು ಅಕ್ಷಯ ಪಾತ್ರೆ, ದ್ರೌಪದಿಯ ಅಕ್ಷಯ ಪಾತ್ರೆ ನಮಗೆ ನೆನಪಾಗುತ್ತೆ. ಅಂದರೆ ದ್ರೌಪದಿಯ ಹತ್ರ ಅಕ್ಷಯ ಪಾತ್ರೆ ಇತ್ತು, ಅದರಲ್ಲಿರುವ ಆಹಾರವನ್ನು ಎಷ್ಟು ಜನಕ್ಕೆ ನೀಡಿದರೂ ಅದು ಖಾಲಿ ಆಗ್ತಾ ಇರಲಿಲ್ಲ. ಅದರಲ್ಲಿ ಆಹಾರ ಹಾಗೆ ಇರ್ತಿತ್ತು, ಉಳಿತಾ ಇತ್ತು. ಅಂದರೆ ಕಡಿಮೆ ಆಗದೆ ಇನ್ನೂ ಕೊಡ್ತಾನೆ ಇರುತ್ತೆ, ಕೊಡ್ತಾನೆ ಇರುತ್ತೆ, ಅದು ಅಕ್ಷಯ ಅಂತ ಹೇಳಿ. ಹಾಗಾದರೆ ಇಲ್ಲಿ ನಮಗೆ ಏನು ಕೊಡಬೇಕು? ದುಡ್ಡು ಕೊಡಬೇಕಾ? ಒಡವೆ ಕೊಡಬೇಕಾ? ಆಸ್ತಿ ಕೊಡಬೇಕಾ? ಅದೆಲ್ಲ ಏನೂ ಉಪಯೋಗ ಇಲ್ಲ. ಅದೆಲ್ಲ ಈ ಜನ್ಮಕ್ಕೆ ಮಾತ್ರ ಮೀಸಲು. ಆದರೆ ಇಲ್ಲಿ ನಮಗೆ ಅಕ್ಷಯವಾಗುವುದು, ಇಲ್ಲಿ ನಾವೇನು ಈ ಜನ್ಮದಲ್ಲಿ ಪುಣ್ಯವನ್ನು ಗಳಿಸ್ತೀವಿ, ಏನು ಒಂದು ಭಗವಂತನ ನಾಮಸ್ಮರಣೆಯಿಂದ ನಾವು ಸಕಾರಾತ್ಮಕಗಳನ್ನೆಲ್ಲ ಪಡೆದಿರ್ತೀವಲ್ವ, ಇದೆಲ್ಲ ನಮಗೆ ಮುಂದಿನ ಜನ್ಮಕ್ಕೆ ಅಕ್ಷಯವಾಗಿ ಬರುತ್ತೆ. ಹೇಗೆ ಅಂದರೆ ನಿಮಗೆ ಅರ್ಥ ಆಯಿತೋ ಇಲ್ಲೋ ನನಗೆ ಗೊತ್ತಾಗಲಿಲ್ಲ, ಒಂದು ಉದಾಹರಣೆ ಕೊಟ್ಟರೆ ನಿಮಗೆ ಬಹುಶಃ ಅರ್ಥ ಆಗ್ಬೋದು. ಈಗ ನಾವು ಈಗ ಈ ಜನ್ಮದಲ್ಲಿ ಒಂದು ಡಿಗ್ರಿ ಮುಗಿಸಿದ್ದೀವಿ. ಡಿಗ್ರಿ ಮುಗಿಸ್ಕೊಂಡು ನಾವು ಎಲ್ಲೋ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಈಗ ಈಗ ಕೆಲಸಕ್ಕೆ ಹೋಗ್ತಾ ಇರಬೇಕಾದ್ರೆ ಅವ್ರಿಗೆ ಆ ಕೆಲಸ ಸಿಗೋದಿಲ್ಲ, ಅಲ್ಲಿ ಕೆಲಸ ಕಳ್ಕೊಳ್ತಾರೆ ಅಥವಾ ಅವರೇ ಈ ಜನ್ಮದಿಂದ ಅಂತ್ಯ ಆಗಿಬಿಡುತ್ತೆ. ಆಗ ಅವ್ರೇನು ಮಾಡಬೇಕು, ಮುಂದಿನ ಜನ್ಮದಲ್ಲಿ ಹುಟ್ಟಿದಾಗ ನಾವು ಹೋದ ಜನ್ಮದಲ್ಲಿ ನಿಮಗೆ ಡಿಗ್ರಿ ಮುಗಿಸ್ಕೊಂಡು ಈ ಥರ ಇಲ್ಲಿ ಕೆಲಸಕ್ಕೆ ಬಂದಿದ್ದೆ, ನನಗೆ ಕೆಲಸ ಕೊಡಿ ಅಂತ ಹೇಳಿದರೆ ಅವರು ಕೊಡ್ತಾರಾ? ಇಲ್ಲ, ಕೊಡೋದಿಲ್ಲ. ಯಾವ ಹಿಂದಿನ ಜನ್ಮ, ಯಾರ ಹತ್ರ ಬಂದಿದ್ದೆ, ಎಲ್ಲಿ ಬಂದಿದ್ದೆ, ತಲೆ ಕೆಟ್ಟಿದೆಯಾ, ಹೋಗು ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಾವು ಈ ಜನ್ಮದಲ್ಲಿ ಒಂದು ಭಗವಂತನ ನಾಮಸ್ಮರಣೆ, ಭಗವಂತನ ಒಂದು ಚಿಂತನೆ, ಇದನ್ನೆಲ್ಲ ಮಾಡ್ತಾ ಇರಬೇಕಾದ್ರೆ ನಮಗೆ ಇದು ಮುಂದಿನ ಜನ್ಮಕ್ಕೆ ನಮಗೆ ಅನುಕೂಲ ಆಗಿ ಕೊಡುತ್ತೆ. ಅಂದರೆ ಈಗ ನಾವು ಭಗವದ್ಗೀತೆ ಆಗಲಿ, ರಾಮಾಯಣ ಆಗಲಿ, ಮಹಾಭಾರತ ಆಗಲಿ ಈ ಜನ್ಮದಲ್ಲಿ ಓದ್ತಾ ಇರ್ತೀವಿ, ತಿಳ್ಕೊಳ್ತಾ ಇರ್ತೀವಿ. ಇನ್ನೂ ಹೆಚ್ಚಿಂದ ಏನೋ ತಿಳ್ಕೋಬೇಕು ಅನ್ನೋ ಉತ್ಸಾಹ, ಆಸಕ್ತಿ ನಮಗಿರುತ್ತೆ. ಪೂರ್ತಿ ಅರ್ಥ ಆಗಿರೋದಿಲ್ಲ. ಆದರೆ ಈ ಜನ್ಮದಲ್ಲಿ ಇಲ್ಲೇ ಅಂತ್ಯ ಆಯಿತು ಅಂದರೆ ಇದು ನಮಗೆ ಮುಂದಿನ ಜನ್ಮದಲ್ಲಿ ಇದರ ಮುಂದಿಂದನ್ನು ಕಲಿಸಿಕೊಡುತ್ತೆ ನಮಗೆ ಈ ಆಧ್ಯಾತ್ಮಿಕ. ಅದಕ್ಕೋಸ್ಕರ ಇದು ಅಕ್ಷಯವಾಗಿ ನಮ್ಮ ಜೊತೆಗೇ ಬರುತ್ತೆ. ಅಂದರೆ ಇದು ಆದಿತ್ಯ ಹೃದಯವನ್ನು ಪಠಿಸಿದರೆ ಪುಣ್ಯ ನಿನಗೆ ಈ ಜನ್ಮಕ್ಕೆ ಮಾತ್ರ ಸೀಮಿತವಲ್ಲಪ್ಪ, ಮುಂದಿನ ಜನ್ಮಕ್ಕೂ ನಿನಗೆ ಅಕ್ಷಯವಾಗಿ ಬರುತ್ತೆ ಅಂತ ಹೇಳ್ತಾ ಇರೋದು. ಮತ್ತೆ ಹೇಳಿದ್ದು ಪರಮಂ ಶಿವಂ. ಶಿವಂ ಅಂದರೆ ಶಿ ಅಂದರೆ ಆನಂದ, ವ ಅಂದರೆ ಜ್ಞಾನ. ಜ್ಞಾನಾನಂದಗಳಿಗೆ ಪೂರಕವಾದ ಸ್ತೋತ್ರ ಇದು. ಈ ಹೃದಯ, ಈ ಆದಿತ್ಯ ಹೃದಯವನ್ನು ಪಠಿಸೋದ್ರಿಂದ ನಮಗೆ ಆನಂದ ಜೊತೆಗೆ ಜ್ಞಾನ ಎರಡೂ ಸಿಗುತ್ತೆ. ಜ್ಞಾನದಿಂದ ಆನಂದ ಸಿಗುತ್ತೆ, ಆನಂದವಾಗಿದ್ದರೆ ಜ್ಞಾನ ಸಿಗುತ್ತೆ. ಈ ಎರಡೂ ಸಿಗುತ್ತೆ ನಮಗೆ. ಅದು ಪರಮಂ ಆನ ಶಿವಂ ಅಂತ ಹೇಳಿ ಆನಂದ ಮತ್ತು ಜ್ಞಾನವನ್ನು ಸಿಗೋದು ಅಂತ ಇಲ್ಲಿ ಹೇಳ್ತಾ ಇರೋದು.
ಮುಂದಿನ ಶ್ಲೋಕಕ್ಕೆ ಬರ್ತೀನಿ. ಐದನೇ ಶ್ಲೋಕಕ್ಕೆ ಈಗ ನಾವು ಬಂದಿದ್ದೀವಿ. ಸರ್ವಮಂಗಲ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನಂ. ಸರ್ವಮಂಗಲ ಮಾಂಗಲ್ಯ ಸರ್ವದಕ್ಕೂ ಮಂಗಲವಾಗಿದೆ. ಈಗ ಸರ್ವಲೋ ಸರ್ವಕ್ಕೂ ಸರ್ವದಕ್ಕೂ ಮಂಗಲವಾಗಿದೆ ಮತ್ತು ಸರ್ವ ಪಾಪಗಳಿಗೂ ನಾಶವಾಡುವಂಥ ಶಕ್ತಿ ಇದಕ್ಕೆ ಇದೆ. ಚಿಂತಾ ಶೋಕ ಪ್ರಶನಂ ಪ್ರಶಮನಂ ಆಯುರ್ವರ್ಧನಮುತ್ತಮಂ. ಆಯುರ್ವರ್ಧನಮುತ್ತಮ ಚಿಂತಾ ಶೋಕ ಪ್ರಶಮನಂ ಅಂದರೆ ಇಲ್ಲಿಗ ಈಗ ನಾವು ಇಲ್ಲಿ ಶ್ಲೋಕಗಳನ್ನು ನಾವು ಪಠಿಸಬೇಕಾದ್ರೆ ಒಂದು ಫಲಾಪೇಕ್ಷೆ ಇಟ್ಟುಕೊಂಡು ಮಾಡ್ತೀವಿ. ಅಂದರೆ ಕೆಲವರಿಗೆ ಕೆಲವು ಬಯಕೆಗಳಿರುತ್ತೆ, ನಮಗೆ ಇಂಥದ್ದಾಗಬೇಕು, ಈ ಶೋಕ ಶ್ಲೋಕವನ್ನು ಪಠಿಸ್ತೀನಿ, ನಮ್ಮ ಶೋಕವನ್ನು ದೂರ ಮಾಡು, ನಮ್ಮ ಕಷ್ಟಗಳನ್ನು ದೂರ ಮಾಡು ಅಂತ ಇರುತ್ತೆ. ಇದರಲ್ಲಿ ಎರಡು ವಿಧ ಅಂತ ಇಲ್ಲಿ ಹೇಳ್ತಾ ಇರೋದು. ಎರಡು ವಿಧ ಅಂದರೆ ಒಂದು ನಾವು ಫಲದ ಅಪೇಕ್ಷೆ ಇಟ್ಕೊಂಡು ಮಾಡೋದು, ಇನ್ನೊಂದು ಫಲದ ಅಪೇಕ್ಷೆ ಇಲ್ಲದೆ ಮಾಡೋದು. ಈಗ ಹೇಗಂದರೆ ನಾವು ವಿಷ್ಣು ಸಹಸ್ರನಾಮ ಎಲ್ಲರೂ ಪಠಿಸ್ತೇವಲ್ವ, ನಮಗೆ ವಿಷ್ಣು ಸಹಸ್ರನಾಮ ಗೊತ್ತಿದೆ. ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತೆ, ರೋಗಾರ್ಥೋ ಮುಚ್ಚತೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್ ಭಯಾತ್ ಮುಚ್ಚೇತ ಭೀತಸ್ತು ಮುಚ್ಚೇತಾಪನ್ನ ಆಪದಃ. ಅಂದರೆ ಇಲ್ಲಿ ಹೇಳ್ತಾರೆ ವಿಷ್ಣು ಸಹಸ್ರನಾಮ ಪಠಿಸುವುದರಿಂದ ಸಕಲ ರೋಗ ದೂರ ಆಗುತ್ತೆ, ಭಯ ದೂರ ಆಗುತ್ತೆ, ಈ ಬಂಧನದಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ನಾವು ಭಯವನ್ನು ದೂರ ಮಾಡು, ನನ್ನ ಚಿಂತೆಗಳನ್ನು ದೂರ ಮಾಡು ಅಂತ ಹೇಳಿ ವಿಷ್ಣು ಸಹಸ್ರನಾಮ ಪಠಿಸ್ತಾ ಇದ್ದೀವಿ ಅಂತ ಹೇಳಿ. ಪ್ರತಿಯೊಂದನ್ನು ಅಷ್ಟೇ, ದಶರಥ ಮಹಾರಾಜರು ಪುತ್ರಕಾಮೇಷ್ಟಿ ಯಾಗ ಮಾಡಿದ್ರಲ್ವಾ, ಯಾಕೆ ಮಾಡಿದ್ರವರು? ಪುತ್ರನ ಅಪೇಕ್ಷೆಗಾಗಿ. ಆದರೆ ಆ ಪುತ್ರಕಾಮೇಷ್ಟಿ ಯಾಗ ಕೇವಲ ಮಕ್ಕಳನ್ನು ಪಡೆಯೋದಕ್ಕೆ ಮಾತ್ರ ಅಲ್ವಂತೆ ಅದು, ಅದರಿಂದ ನಾವು ಮೋಕ್ಷವನ್ನು ಸಹ ಪಡಿಬೋದಂತೆ. ಆದರೆ ಇಲ್ಲಿ ದಶರಥನ ಮಹಾರಾಜನ ಅಪೇಕ್ಷೆ ಪುತ್ರಕ್ಕಾಗಿ ಇತ್ತು, ಅದಕ್ಕೆ ಅದನ್ನು ಪುತ್ರಕಾಮೇಷ್ಟಿ ಯಾಗ. ಏನು ಬಯಸ್ತೇವೋ ಅದನ್ನು ಕೊಡೋದು. ಆ ಯಾಗವನ್ನು ಮಾಡಿ ಮೋಕ್ಷಕ್ಕೂ ಸಹ ಹೋಗ್ಬೋದು. ಭಗವಂತ ನನಗೆ ನೀನೇ ಬೇಕು, ನನಗೆ ವೈಕುಂಠಕ್ಕೆ ಕರ್ಕೊಂಡೋಗು, ನನಗೆ ಮೋಕ್ಷ ಕೊಡು ಅಂದರೆ ಅವೆಲ್ಲ ಯಂತ್ರ ಯಾಗ ಯಜ್ಞಗಳಲ್ಲಿ ಆ ಶಕ್ತಿ ಇರುತ್ತೆ. ಇಲ್ಲಿ ನಾವು ಬೇಡಬೇಕಷ್ಟೇ, ಅದನ್ನು ನಾವು ಯಾವ ಥರ ಬೇಡ್ತೀವಿ ಆ ಥರ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ ಎಲ್ಲವನ್ನು ಭಗವಂತನಿಗೆ ಅರ್ಪಿಸಿ ಎಲ್ಲವೂ ಮಂಗಳವಾಗಲಿ ಅಂತ ಹೇಳಿ, ಸರ್ವಮಂಗಲ ಮಾಂಗಲ್ಯಂ, ಎಲ್ಲವೂ ಮಂಗಲವಾಗಲಿ, ಎಲ್ಲವೂ ಒಳ್ಳೆಯದಾಗಲಿ, ಎಲ್ಲವೂ ಒಳ್ಳೆಯದಾಗಲಿ ಅಷ್ಟೇ ಅಲ್ಲ, ಎಲ್ಲರಿಗೂ ಒಳ್ಳೆಯದಾಗಲಿ.
ಸಕಲ ಪಾಪ ಸಕಲ ಪಾಪಗಳು ಪರಿಹಾರವಾಗಲಿ, ಇದು ಇದನ್ನೆಲ್ಲ ದೂರ ಮಾಡು ಅಂತ ಹೇಳಿ ಎಲ್ಲರಿಗಾಗಿ ಬೇಡುವಂಥದ್ದು ಸರ್ವಮಂಗಲ. ನನಗೊಬ್ಬರಿಗೆ ಮಾತ್ರ ಮೇಡ ಒಳ್ಳೆಯದಾಗಲಿ ಅಂತ ಮಾಡಿದರೆ ಅದು ಕೇವಲ ನನಗೋಸ್ಕರ, ಇಲ್ಲಿ ಫಲಾಪೇಕ್ಷೆ ಇಟ್ಕೊಂಡು ಮಾಡಿದಾಗೆ ಆಗುತ್ತೆ. ಆದರೆ ಎಲ್ಲರಿಗಾಗಿ ಅಂತ ಬೇಡಿದಾಗ ಅದು ಸರ್ವಮಂಗಲ, ಎಲ್ಲರಿಗೂ ಒಳ್ಳೆಯದಾಗಿ ಆಗುತ್ತೆ. ಮತ್ತು ಚಿಂತಾ ಶೋಕ ಪ್ರಶಮನಂ. ಚಿಂತೆ ಅಂದರೆ ನಮಗೆ ಚಿಂತೆ ಇದ್ದೇ ಇರುತ್ತೆ, ಎಲ್ಲರಿಗೂ ಒಂದು ಚಿಂತೆ, ಎಲ್ಲರಿಗೂ ಒಂದು ಶೋಕ ಇದ್ದೇ ಇರುತ್ತೆ. ಆ ಚಿಂತೆ ಶೋಕ ಯಾಕಿರುತ್ತಂದರೆ, ನಾವೊಂದು ಏನೋ ಬಯಸ್ತೇವೆ, ಅದು ನಮಗೆ ಸಿಗೋದಿಲ್ಲ, ಆಗ ದುಃಖ ಆಗುತ್ತೆ ಮನಸ್ಸಿಗೆ. ಮತ್ತು ನಾವು ಹೇಳ್ತೀವಿ, ಅಯ್ಯೋ ಹೀಗಾಗಬಾರ್ದಾಗಿತ್ತು, ಹೀಗೆ ಯಾಕಾಯಿತು, ನಾನು ಇಷ್ಟೆಲ್ಲ ಪೂಜೆ ಮಾಡ್ತಿದ್ದೆ, ಏನು ಭಗವಂತನೋ ಏನೋ ಅಪ್ಪ ಒಟ್ಟು ನಾವು ಬೇಡಿದ್ದು ಒಂದು ಕೊಡೋದೇ ಇಲ್ಲ ಅಂತ ಹೇಳಿ. ಇಲ್ಲಿ ನಮಗೆ ಗೊತ್ತಿರುತ್ತೆ, ನಾವು ಬಯಸಿದ್ದು ಎಂದಿಗೂ ನಮಗೆ ಸಿಗೋದಿಲ್ಲ, ಏನಿದ್ದರೂ ಭಗವಂತನ ಅಪೇಕ್ಷೆಯಂತೆ ಆಗೋದು. ಅವನು ಬಯಸಿದ್ದನ್ನು ಮಾತ್ರ ಅವನು ಕೊಡ್ತಾನೆ ಹೊರತು ನಾವು ಬಯಸಿದ್ದೆಲ್ಲ ಭಗವಂತ ಕೊಡೋದಿಲ್ಲ ಅಂತ ಗೊತ್ತಿದ್ದರೂ ಸಹ ಇಲ್ಲಿ ನಾವು ಬೇಡ್ತಾನೆ ಇರ್ತೀವಿ, ಮತ್ತೆ ನಿರಾಶೆಗೊಳಗಾಗ್ತಾನೆ ಇರ್ತೀವಿ. ಅದಕ್ಕೋಸ್ಕರ ಇಲ್ಲಿ ಬೇಡ, ಶೋಕ ಬೇಡ, ಇಂತಹ ಶೋಕಗಳನ್ನು ನಾಶ ಮಾಡು. ನೀನು ಕೊಟ್ಟದ್ದನ್ನು ಸುಮ್ಮನೆ ಸ್ವೀಕಾರ ಮಾಡಬೇಕು, ಅಂತಹ ಮನೋಭಾವವನ್ನು ನೀ ನನಗೆ ಕೊಡು. ಎಲ್ಲ ಚಿಂತೆಗಳನ್ನು ದೂರ ಮಾಡಿ ಆಯುಷ್ಯ ಕೊಡು. ಆಯುಷ್ಯ ಅಂದರೆ ಇಲ್ಲಿ ಹೇಳ್ತಾ ಇರೋದು.